ನಿರಂತರ ತನ್ನ ಜಾತಕ ನೋಡಿಕೊಂಡಿರುವವನು ಜ್ಯೋತಿಷಿಯಾಗಲು ಸಾಧ್ಯವೇ ಇಲ್ಲ. ಅನೇಕ ಜಾತಕಗಳ ಸತತ ಅಧ್ಯಯನ ಮಾಡಿದ ಜ್ಯೋತಿಷಿಗೆ ತನ್ನ ಭವಿಷ್ಯದ ಭಯವೂ ಇರುವುದಿಲ್ಲ. ಭವಿಷ್ಯದ ಭಯ ಬಿಟ್ಟವನೇ ಸಂತ. ಸಂತನಾದವನಿಗೆ ಹಿಮಾಲಯವೇ ಬೇಕಿಲ್ಲ. ಸಂತನಾಗುವವನಿಗೆ ಹಿಮಗಿರಿ ಸುಲಭ ಪಾಠಶಾಲೆ. ಕೆಲವರು ಯಾವಾಗಲೂ ಹಿಮಾಲಯದಲ್ಲಿ ಮಹಾಸಂತರಂತಿರುತ್ತಾರೆ ಎಂದು ನಂಬಿರುತ್ತಾರೆ. ಹಾಗೆ ನೋಡಿದರೆ ನಮ್ಮ ದೇಶದ ಮೂಲೆ ಮೂಲೆಗಳಲ್ಲೂ ಅನೇಕ ಸಂಸಾರದ ಭವಸಾಗರಗಳಲ್ಲೂ ಮಿಂದು ಬೆಂದು ಮಹಾಸಂತರಿರುತ್ತಾರೆ. ಈ ಕತೆ ಕೇಳಿ. ಮುಖೇಶ್ ಭಾಟಿಯಾ ಎಂಬ ವ್ಯಾಪಾರಿಗೆ ಯಾವಾಗಲೂ ಹಿಮಾಲಯದ ಸೆಳೆತ. ಒಂದು ದಿನ ಮನೆಗೆ ಬಂದು, ನನಗೆ ಈ ಜೀವನ ಸಾಕಾಗಿದೆ, ಆಸ್ತಿ ಪಾಸ್ತಿ ಹೆಂಡತಿ ಮಕ್ಕಳಿಗೆ ಒಪ್ಪಿಸಿದ್ದೇನೆ, ನಾನು ಹಿಮಾಲಯಕ್ಕೆ ಹೋಗುತ್ತೇನೆ, ನನಗೆ ಅಲ್ಲಿ ಗುರು ಸಿಗುವಂತೆ ದಾರಿ ತೋರು ಎಂದ. ಅವನನ್ನು ನೋಡಿ ನಕ್ಕಾಗ, ನೀವು ಗುರುವಾಗಲು ಒಪ್ಪುವುದಿಲ್ಲ, ಬೇರೆ ಗುರುವನ್ನು ಹುಡುಕಿ ಹೋದರೆ ನಗುತ್ತೀರಿ ಎಂದ. ಆಯಿತು, ನೀನು ಬದರಿಗೆ ಹೋಗು, ಅಲ್ಲಿಂದ ಮೇಲೆ ಶಂಕರಾಚಾರ್ಯರು ಹತ್ತಿ ಹೋದರಂತೆ, ಅಲ್ಲಿ ಕೆಲವರು ಸಿಗಬಹುದು ಎಂದಾಗ ಆಗಲಿ ಎಂದು ಹೊರಟೆ. ಹಲವರು ದಿನಗಳ ನಂತರ ಸಾಧು ಒಬ್ಬ ಮನೆಗೆ ಬಂದು ತಾನು ಬದರಿಯ ತಪೋವನದಿಂದ ಬಂದಿರುವುದಾಗಿ ತಿಳಿಸಿದ. ನೀವು ಮಹಾ ಜ್ಯೋತಿಷ್ಯಗಳಂತೆ, ನನ್ನ ಸಾಧನೆಯಲ್ಲಿ ತುಂಬಾ ಅಡಚಣೆಗಳು ಬರುತ್ತಿವೆ, ದಯವಿಟ್ಟು ಸ್ವಲ್ಪ ತಿಳಿಸಿ ಎಂದ. ಅಷ್ಟರಲ್ಲಿ ಬದರಿಯಿಂದ ಮುಖೇಶ್ ಮನೆಗೆ ಫೋನ್ ಬಂತು. ನಿಮ್ಮ ಆಶೀರ್ವಾದ ಫಲಿಸಿತು. ಬದರಿಯಿಂದ ಮೇಲೆ ಎಂಟು ಗಂಟೆ ನಡೆದೆ. ಸಂಜೆ ಕತ್ತಲಲ್ಲಿ ಒಂದು ಗುಹೆಯಲ್ಲಿ ಬೆಳಕು ಕಂಡೆ. ಅಲ್ಲಿ ಗುರುಗಳು ತಪಸ್ಸು ಮಾಡುತ್ತಿದ್ದರು. ಅವರಿಗೆ ನೀವು ತೋರಿದ ದಾರಿ ಅದು ನಿಜವಾದ ಬಗ್ಗೆ ಹೇಳಿದೆ. ಅವರು ನಿಮ್ಮ ಅಡ್ರೆಸ್ ಕೋಟ್ ತೆಗೆದುಕೊಂಡರು. ನಾಲ್ಕು ದಿನ ಬಿಟ್ಟು ಬಾ ಎಂದರು. ಇಂದೇ ನಿಮ್ಮ ಫೋನ್ ಕನೆಕ್ಟ್ ಆಯಿತು, ಧನ್ಯವಾದ ಅಂದೆ. ತಗೊಳ್ಳಿ, ನಿಮ್ಮ ಗುರುಗಳ ಬಳಿ ಬಂದು ಮಾತಾಡು ಎಂದು ಈ ಸಾಧುವಿಗೆ ಕೊಟ್ಟಾಗ ಅವನು ಈತನ ಜೊತೆ ಮಾತಾಡಿ ಅವಕ್ಕಾದ. ನಿಮ್ಮ ಮಾತು ಸತ್ಯ, ಇವನು ಮುಂದೆ ಮುಂಬೈ ನಿವಾಸ, ಕಾಯಕವೇ ಕೈಲಾಸ ಅಂದ.
ಅದನ್ನ ಕಂಡಿಡಿದಿದೆಯಲ್ಲೋ, ಬರೆದವನೇ ಮರ್ತು ಬಿಟ್ಟಿದ್ದಾನೆ. ನೀನು ಅದನ್ನ ಇನ್ನೂ ಅದನ್ನ ಮನ್ಸ್ ಇನ್ನೊಬ್ಬರ ಮನಸ್ಸಿನ ಮೇಲೆ ಪರಿಣಾಮ ಬೀರಿದ ಕತೆ ಅಂತ ಹೇಳಿದಾಗ ಆ ಕತೆ ಚಿರಂಜೀವಿ ಆಗುತ್ತೆ. ನಿನ್ ಮೇಲೆ ಪರಿಣಾಮ ಬಿದ್ದಿದೆ ಅಂದ್ರೆ ಇದು ನಿಜ ಜೀವನದ ಕತೆ. ಆಕ್ಚುಲಿ ಅವನು ಈ ಅದ್ಭುತ ನಡೆದದ್ದು ನಿಜ. ಊರ್ವಶಿ ಬೆಟ್ಟ ಹತ್ತಕ್ಕೆ ಹೋಗಿದ್ದ ಬದರಿಯಲ್ಲಿ. ಆ ಅದ್ರ ಮೇಲೆ ಈತ ಇಪ್ಪತ್ತು ವರ್ಷದಿಂದ ಪಾಪ ಒಬ್ಬನೇ ಸಂತ ತಪಸ್ಸು ಮಾಡಿಕೊಂಡಿದ್ದ. ಆ ಆದ್ರೂ ಪಾಪ ಅವನಿಗೆ ನಿರ್ವಾಣ ಸಿಕ್ಕಿರ್ಲಿಲ್ಲ. ಆಕ್ಚುಲಿ ಆ ವ್ಯಕ್ತಿ ಪರಿತಪಿಸಿ ಹೋಗ್ತಿದ್ದ. ತಂದೆ ತಾಯಿ ಏನು ಇಲ್ಲದೆ ಎಲ್ಲವನ್ನು ಬಿಟ್ಟು, ಅಗಾಧವಾದ ಜಮೀನು ಎಲ್ಲವನ್ನು ಬಿಟ್ಟು ಹಿಮಾಲಯಕ್ಕೆ ಬಂದಿದ್ದ. ಆಕ್ಚುಲಿ ಕಾಯಕದಲ್ಲಿ ಸಿಗೋ ಆ ಆನಂದ, ಆನಂದ ಅಂದ್ರೇನೆ ಬ್ಲಿಸ್, ಬ್ಲಿಸ್ ಅಂದ್ರೇನೆ ಆ ಯಾವ ಸಂತ ಸಂತತ್ವವನ್ನ ಏಕ್ ಅನುಭವಿಸ್ತಾನೆ ಅಂದ್ರೆ ಆ ಆನಂದಕ್ಕೋಸ್ಕರ. ಕಾಯಕದಲ್ಲಿ ಸಿಗೋ ಆನಂದ ಬೇರೆ ಎಲ್ಲೂ ಸಿಗಲ್ಲ. ಆ ಕಾಯಕ ನಿಷ್ಕಾಮ ಕರ್ಮ ಆಗ್ಬೇಕು. ಅದನ್ನೇ ಋಷಿ ಹಿಮಾಲಯದಲ್ಲಿ ತಪಸ್ಸು ಮಾಡ್ತಾನೆ. ಖುಷಿ ಎಲ್ಲ ಕಡೆ ಇರುತ್ತೆ. ಆ ಋಷಿ ಖುಷಿ ಪಡೆಯಲು ಪ್ರಯತ್ನ ಪಟ್ಟಾಗ ಅದು ಕೃಷಿ ಆಗುತ್ತೆ. ಆ ಕೃಷಿ ನಾವು ರೈತರಿಗೆ ಮಾತ್ರ ಸಿಗುತ್ತೆ. ಹಾಗಾಗಿ ಆ ಕೃಷಿ ಅನ್ನೋ ಪದ ಅರ್ಥ ನೋಡೋದ್ರಲ್ಲಿ ಖುಷಿನೂ ಇದೆ, ಋಷಿನೂ ಇದೆ. ನಿಜವಾದ ಋಷಿ ಕೃಷಿ ಮಾಡೋನು. ಸುಮ್ನೆ ಕೃಷಿನೂ ಮಾಡದೆ ಕೆಲ್ಸಾನೂ ಮಾಡದೆ ಸುಮ್ನೆ ಒಂದ್ ಕಡೆ ಕೂತ್ಕೊಂಡು ಮಾತ್ರಕ್ಕೆ ದೇವ್ರು ಸಿಗೋದಿಲ್ಲ. ಹಾಗಂತ ಕೆಲ್ಸನೇ ಮಾಡ್ತಾ ಇದ್ರೆ ಆನಂದ ಸಿಗೋದಿಲ್ಲ. ತನ್ನ ಕೆಲಸ ತಾನು ಮಾಡಿ ಅದಕ್ಕೆ ಸಿಗುವ ಬೆಲೆ ತಗೊಳ್ಳುವಾಗ ಸಿಗತ್ತೆ. ಈಗ ರೈತರಿಗೆ ತುಂಬಾ ಅನ್ಯಾಯ ನಡೀತಾ ಇದೆ. ತಾನು ಬಯಸಿದ ಬೆಲೆ ಸಿಗ್ತಾ ಇಲ್ಲ. ಬಯಸದ ಇದ್ದಾಗ ರೈತರು ರಾಜರಾಗಿದ್ರು ನಮ್ಮ ದೇಶದಲ್ಲಿ. ಇವಾಗ ಬಯಸಿದಷ್ಟು ಅವ್ರನ್ನ ತುಳಿಯಲ್ಪಡ್ತಾ ಇದಾರೆ. ಮೀಡಿಯೇಟರ್ಸ್ ದುಡ್ಡು ಮಾಡ್ತಾ ಇದಾರೆ, ಎಲ್ಲರೂ ದುಡ್ಡು ಮಾಡ್ತಾ ಇದಾರೆ, ಆದ್ರೆ ರೈತ ಮಾತ್ರ ಮಾಡ್ತಾ ಇಲ್ಲ. ಹಾಗಾಗಿ ಬೆಲೆ ಸಿಕ್ಕಾಗ ಎಷ್ಟೋ ಸಲ ಟೊಮೊಟೊ, ಈರುಳ್ಳಿ ಬೆಲೆ ಸಿಗದಾಗ ಆತ ಅದನ್ನ ಚೆಲ್ಲಿ ಬಿಡ್ತಾನೆ ಭೂಮಿಗೆ, ಆ ದುಃಖಪಟ್ಟು. ಆಕ್ಚುಲಿ ರೈತರು ಸಹನೆ ಕಲಿಬೇಕು. ಸಾಲ ತಗೊಳ್ಳದೆ ಇದ್ರೆ ಮಾತ್ರ ರೈತ ಗೆಲ್ತಾನೆ. ಸಾಲ ತಗೊಂಡ ಮಾತ್ರಕ್ಕೆ ಏನಾಗುತ್ತೆ ಅಂದ್ರೆ, ಸಾಲ ತೀರಿಸುವ ಒಂದು ಭಯಕ್ಕೆ ಏನ್ ಸಿಕ್ಕರೆ ಆ ರೇಟಿಗೆ ಮಾರಕ್ ಹೋಗ್ತಾನೆ. ತುಂಬಾ ಡಿಸಪಾಯಿಂಟ್ ಆದಾಗ ಆತ್ಮಹತ್ಯೆಗೊಳಗಾಗ್ತಾನೆ. ಹಾಗಾಗಿ ಸಾಲ ಇಲ್ಲದೆ ಇದ್ದಾಗ ಏ ತನ್ನ ಬೆಲೆ ಸಿಗೋವರೆಗೂ ಕಾಯ್ತಾನೆ. ಯಾರ್ದೋ ಮಂಡಿಲಿ ತನ್ನ ಸಾಮಗ್ರಿ ಇಡ್ತಾನೆ ವಿನ ತಾನು ಮಂಡಿ ಮಾಡ್ಕೊಳ್ಳೋ ಶಕ್ತಿ ರೈತನಿಗೆ ಬರಬೇಕು. ತನ್ನ ಬೆಲೆ ಬಗ್ಗೆ, ಬೆಳೆ ಬಗ್ಗೆ ಬೆಲೆ ಗೊತ್ತಿರಬೇಕು ರೈತನಿಗೆ. ಅದಾಗ್ಬೇಕು ಅಂದ್ರೆ ಸಾಲ ಮಾಡಬಾರ್ದು. ಸಾಲ ಮಾಡದಂತಾದಾಗ ಮಾತ್ರ ಸಂತ ಆಗ್ತಾನೆ. ಸಾಲವಿದ್ದವನು ಹಿಮಾಲಯಕ್ಕೆ ಹೋದ್ರೂ ಅವನು ಸಂತ ಆಗಲು ಸಾಧ್ಯ ಇಲ್ಲ. ಅದಕ್ಕೆ ಸಾಲವಿಲ್ಲದ revolution, credit card cutting revolution, ಸಾಲವಿಲ್ಲದಂತೆ ಬದುಕಿ ಅಂತ Karnataka ಎಲ್ಲ ಪ್ರಚಾರ ಮಾಡ್ತಾ ಇರೋದು. ನೀನು vastu ಕಲಿತಾ ಇದ್ದೀನಿ ಅಂತೀಯ, ಎಷ್ಟು ಖುಷಿ ಮಾತು. ಆ ವಾಸ್ತುವಲ್ಲಿ ದೈವಜ್ಞ ಲಕ್ಷಣಂ ಅಂತ ಮೊದಲನೇ ಚಾಪ್ಟರ್ ಬರುತ್ತೆ. ಆ ಚಾಪ್ಟರ್ ಅಲ್ಲಿ ಹೇಳುತ್ತೆ, ಓ vastu, vastu ಅಂದ್ರೆ ಓ ಕಾಶ್ಯಪ ಶಿಲ್ಪಶಾಸ್ತ್ರಿ, ಮನುಷ್ಯಾಲಯ ಚಂದ್ರಿಕಾದ ಸಂಪತ್ತು ಹೊಂದಿರುವಂತ ಜ್ಞಾನಿ, ನೀನು ಯಾರ ಮನೆ ಆದ್ರೂ ಕಟ್ಟಿಸಿದ್ರೆ ಆ ಕಟ್ಟಿಸುವವನಿಗೆ ಸಾಲ ಇರಬಾರ್ದು. ಅದು ಮೊದಲನೇ ಕಂಡೀಷನ್. ನೀನ್ ಎಷ್ಟೇ ಚೆನ್ನಾಗಿರೋ vastu ಮಾಡು, ಅವನಿಗೆ ಸಾಲ ಇದ್ರೆ ತೂತು ಮಡಿಕೆ ಇದ್ದಂಗೆ, ಅದರಲ್ಲಿ ಹಾಲು ಹಾಕಿದ್ರೆ ಚೆಲ್ಲತ್ತೆ. ಹಾಗಾಗಿ ಸಾಲವಿಲ್ಲದೆ ಮನೆ ಕಟ್ಟುವುದನ್ನು ಕಲಿಸು. ಸುಮಾರು ಎಂಬತ್ತು ಪರ್ಸೆಂಟ್ ಜನರು ಬ್ಯಾಂಕ್ ಸಾಲಗಳಿಂದ ಮನೆ ಕಟ್ಬಿಟ್ಟು ತನ್ನ ಮನೆ ಅಂತ ಹೇಳ್ಕೊಂಡು ಮದ್ವೆ ಆಗ್ತಾರೆ. ಮದ್ವೆ ಆದ್ಮೇಲೆ ಮಲ್ಲಿಗೆ ಹೂವ ಹೆಂಡತಿ ಕೊಡಕ್ಕೂ ದುಡ್ಡಿರಲ್ಲ, ಹೋಗ್ಬಿಟ್ಟು ಬ್ಯಾಂಕ್ ಅಲ್ಲಿ ಇನ್ಸ್ಟಾಲ್ಮೆಂಟ್ಸ್ ಕಟ್ತಾ ಇರ್ತಾರೆ. ಇನ್ನೇನ್ ಆಗೋಗತ್ತೆ, ಇಪ್ಪತ್ತು ವರ್ಷ ಲೋನು ಇನ್ನೇನ್ ಆಗೋಗುತ್ತೆ ಅಂತ ಒಂದು ಕೋಟಿ ಮನೆಗೆ ಮೂರು ಕೋಟಿ ಕಟ್ಕೊಂಡು ಕಡೆಗೆ ಇಪ್ಪತ್ತು ವರ್ಷ ಆದ್ಮೇಲೆ ಹೆಂಡತಿಗೆ ಮಲ್ಲಿಗೆ ಹೂ ಬೇಕಾಗಿರಲ್ಲ, ಬಿಳಿ ಬಿಳಿ ಮಲ್ಲಿಗೆ ಅಂತ ಮೆಡಿಸಿನ್ಸ್ ಬೇಕಾಗುತ್ತೆ. ಆ ಮೆಡಿಸಿನ್ಸ್ಗೆ ಸುರಿಬೇಕಾಗುತ್ತೆ ದುಡ್ಡು. ಹಾಗಾಗಿ ಸಾಲವಿಲ್ಲದೆ ಬಾಡಿಗೆ ಮನೇಲಿ ಬದುಕಿದ್ರು ಚೆನ್ನಾಗಿ ಬದುಕಿ.
ನೀವು ಯಾವಾಗ ಸಾಲವಿಲ್ಲದಂತೆ ಭಾರತ ದೇಶ ಎಲ್ಲ ಆಗತ್ತೋ ಬ್ಯಾಂಕುಗಳು ದಿವಾಳಿ ಆಗುತ್ತೆ. ಬ್ಯಾಂಕುಗಳಲ್ಲಿ ಸಾಲ ಕೇಳೋರಿಲ್ದೆ ಅವರು ಇಂಟ್ರೆಸ್ಟ್ ಕಟ್ಕೊಂಡು ದಿವಾಳಿಯಾಗಿ ನಮ್ಮ ದೇಶ ಸುಭಿಕ್ಷವಾಗುತ್ತೆ. ರಿಯಲ್ ಎಸ್ಟೇಟ್ ಬಿದ್ದೋಗುತ್ತೆ, ಎಲ್ಲ ಸಾಮಗ್ರಿಗಳ ಬೆಲೆ ಬಿದ್ದೋಗುತ್ತೆ. ಯಾವಾಗ ಕೊಂಡುವವನು ಕೊಳ್ಳುವವನು ಕೊಳ್ಳುವವನು ಏ ನನಗೆ ಒಂದು ವರ್ಷ ಆದ್ರೂ ನಿನ್ನ ಅಂಗಡಿ ಇಲ್ಲದೆ ಬದುಕ್ತೀನಿ ಅಂದಾಗ ಅಂಗಡಿಯವನು ಇಳಿದು ಬರ್ತಾನೆ. ಕೊಳ್ಳುವವನ ಹತ್ರ ಹಣ ಇಲ್ಲ, ಸಾಲ ಕೊಡು ಮಾರಾಯ ಅಂತ ಹೇಳ್ಬಿಟ್ಟು ಅಂಗಡಿಯವನ ಹತ್ರ ಅಕೌಂಟ್ ಓಪನ್ ಆಗ್ತಾನೆ. ಆವಾಗ ಅವನು ಕೆಳಗೆ ತುಳಿಯಲ್ಪಡ್ತಾನೆ. ಇಷ್ಟು ತಿಳ್ಕೋಬೇಕು. ವಾಸ್ತು ಅಂದ್ರೆ ಬರೀ ದಿಕ್ಕು ನೋಡಿ ಮಾಡೋದಲ್ಲ, ವಾಸ್ತು ಅಂದ್ರೆ ನಡೆ ಕಲಿಸುವುದು ಕೂಡ ವಾಸ್ತು. ವಾಸ್ತು ಚರ ವಾಸ್ತು ಪುರುಷ, ಸ್ಥಿರ ವಾಸ್ತು ಪುರುಷ ಅಂತ ಇರ್ತಾನೆ. ಚರವಾಸ್ತು ಪುರುಷ ತಿರುಗ್ತಾ ಇರ್ತಾನೆ. ಅವನ ನಡೆ ನಾವು ಗಮನಿಸ್ತಾ ಇರ್ಬೇಕು. ಅವನ ನಡೆ ಗಮನಿಸ್ಬೇಕು ಅಂದ್ರೆ ನಾವು ನಡಿಬೇಕು. ನಾವು ನಡೆದಾಗ್ಲೇ Kitthadi ಆಗೋದು. ಧನ್ಯವಾದ. Ahoratra.